ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ Canara Bank C S S portal Maker ಅವರು ಮತ್ತು checker ಅವರು ಯಾವ ರೀತಿ ಬಿಲ್ಗಳನ್ನು ತಯಾರಿಸ್ತಕ್ಕಂಥದ್ದು ಮತ್ತು ಅಪ್ರೂವ್ ಮಾಡ್ತಕ್ಕಂಥದ್ದು ಮತ್ತು ಪೇಮೆಂಟ್ ಅಡ್ವೈಸರ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ತಕ್ಕಂಥದ್ದು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಲಾಗಿನ್ ಆಗ್ತಕ್ಕಂಥದ್ದು ಗೊತ್ತೇ ಇದೆ. ಹಾಗಾಗಿ ಲಾಗಿನ್ ಆದ ನಂತರ Maker ಲಾಗಿನ್ನಲ್ಲಿ ನೀವು ಬಿಲ್ಲನ್ನು ಪ್ರಿಪ್ರೇಷನ್ ಮಾಡಬೇಕಾಗುತ್ತೆ. ಅದು ಹೇಗೆ ಅಂತಕ್ಕಂಥದ್ದನ್ನು ಮೊದಲು ನೋಡೋಣ. ಸ್ನೇಹಿತರೆ, ನಾವೀಗ Maker ಲಾಗಿನ್ನಲ್ಲಿದ್ದೇವೆ. Maker ಲಾಗಿನ್ನಲ್ಲಿ ಬಿಲ್ ಮಾಡೋದಕ್ಕೆ ಮೊದಲು ನಾವು ಪೇಮೆಂಟ್ ಆಪ್ಷನ್ಗೆ ಹೋಗಬೇಕಾಗುತ್ತೆ. ಪೇಮೆಂಟ್ ಆಪ್ಷನ್ಗೆ ಹೋಗಿ ಮೂರನೇ ಆಯ್ಕೆ ಪೇಮೆಂಟ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅನಂತರ ಪೇಮೆಂಟ್ ಫೈಲ್ ಮೇಲೆ ಇಟ್ಕೊಂಡು ನಾವು ಮುಂದೆ ಬಂದರೆ ನಮಗೆ Initiate ಪೇಮೆಂಟ್ ಅಂತೇಳಿ ಆಪ್ಷನ್ ಕಾಣಿಸುತ್ತೆ. Initiate ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. Initiate ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಐದು ಕಾಲಮ್ಗಳಲ್ಲಿ ಯಾವುದನ್ನು ಕೂಡ ಎಡಿಟ್ ಮಾಡುವ ಬೇಡ, ಎಡಿಟ್ ಮಾಡುವಂತಿಲ್ಲ ಅಥವಾ ಎಡಿಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ನಂತರ ಇಲ್ಲಿ ಪ್ರಾಜೆಕ್ಟ್ I ಡಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಪ್ರಾಜೆಕ್ಟ್ I ಡಿಯನ್ನು ನೀವು ಟೈಪ್ ಮಾಡಬೇಕು, ನಿಮಗೆ ಏನಕ್ಕೆ ಈ ಹಣ ಬಂದಿರತಕ್ಕಂಥದ್ದು ಅಂತ. ನಾನಿಲ್ಲಿ ಕಾಂಪೋಸಿಟ್ ಸ್ಕೂಲ್ ಗ್ರ್ಯಾಂಟ್ ಅಂತೇಳಿ ಟೈಪ್ ಮಾಡ್ತೀನಿ. ಅನಂತರ ಪೇಜನ್ನು ಸ್ಕ್ರೋಲ್ ಡೌನ್ ಮಾಡಿದರೆ ನಮಗೆ ನೆರೇಷನ್ ಇದೆ, ಅಲ್ಲೂ ಕೂಡ ನಾನು composite school grant sanction I D ಇದನ್ನು ನೀವು ನಿಮ್ಮ ಶಾಲೆ ಸಂಬಂಧಪಟ್ಟಂಗೆ ಸ್ಯಾಂಕ್ಷನ್ I D I ನಂಬರನ್ನು ಹಾಕಿ, ಅನಂತರ ಡೇಟನ್ನು ಕ್ಯಾಲೆಂಡರಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಯಾಂಕ್ಷನ್ ಕಾಪಿ ಇದ್ದರೆ ಇಲ್ಲಿ ಅಪ್ಲೋಡ್ ಮಾಡ್ಬೋದು, ಇಲ್ಲಾಂದರೆ ಏನು ಅವಶ್ಯಕತೆ ಇಲ್ಲ. ರಿಮಾರ್ಕ್ಸಲ್ಲಿ ಸ್ಕೂಲ್ ಗ್ರ್ಯಾಂಟ್ ಅಂತೇಳಿ ಮತ್ತೆ ಟೈಪ್ ಮಾಡ್ತೀನಿ ನಾನು. ಅನಂತರ ಸೇವ್ ಫೈಲ್ ಅಂತೇಳಿ ಕ್ಲಿಕ್ ಮಾಡಬೇಕು. ಈಗ ಫೈಲ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅದಾದ proceed to selecting beneficiary or vendor ಅಂತೇಳಿ ಕೆಳಭಾಗದಲ್ಲಿ ಆಪ್ಷನ್ ಓಪನ್ ಆಗುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಾವು ವೆಂಡರ್ನ ಆಯ್ಕೆ ಮಾಡೋಕ್ಕಿಂತ ಫಸ್ಟು ಆರ್ಡರ್ ನಂಬರ್ನ, ಯಾವ ಆರ್ಡರ್ಗೆ ವೆಂಡರ್ನ ಆಯ್ಕೆ ಮಾಡ್ತಾ ಇದೀವಿ ಅಂತೇಳಿ ಆರ್ಡರ್ ನಂಬರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ನಾನೀಗ ಏನು ಕಾಂಪೋಸಿಟ್ ಸ್ಕೂಲ್ ಗ್ರಾಂಟ್ ಅಂತ ಹಾಕಿದ್ದೆ, ಅದು ಬಂದಿರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಫೆಚ್ ಅಂತೇಳಿ ಕ್ಲಿಕ್ ಮಾಡಬೇಕು. ಈಗ ಅದಕ್ಕೆ ಸಂಬಂಧಪಟ್ಟಂಥ ಫೈಲ್ ಓಪನ್ ಆಗಿರುತ್ತೆ. ಈಗ ನಾವು ವೆಂಡರ್ನ ಆ್ಯಡ್ ಮಾಡಬೇಕಾಗಿದೆ. ವೆಂಡರ್ ನಂಬರ್ ಗೊತ್ತಿದ್ರೆ, ಬೆನಿಫಿಷರಿ ಕೋಡ್ ಗೊತ್ತಿದ್ರೆ ಇಲ್ಲೇ ನಾವು ಎಂಟರ್ ಮಾಡಿ ಸರ್ಚ್ ಮಾಡ್ಬೋದು, ಫೆಚ್ ಅಂತ ಕೊಡ್ಬೋದು, ಅಥವಾ ಅಕೌಂಟ್ ನಂಬರಿಂದ ನಾವು ವೆಂಡರನ್ನು ಆಯ್ಕೆ ಮಾಡ್ಬೋದು. ಫೈಂಡ್ ವೆಂಡರ್ ಅಂತೇಳಿ ಕ್ಲಿಕ್ ಮಾಡಬೇಕು.
ಇಲ್ಲಿ ನಾವು ಅಕೌಂಟ್ ನಂಬರನ್ನು ಎಂಟರ್ ಮಾಡೋಣ. ಅಕೌಂಟ್ ನಂಬರ್ನ ಎಂಟರ್ ಮಾಡಿ ಸರ್ಚ್ ಅಂತೇಳಿ ಕ್ಲಿಕ್ ಮಾಡಬೇಕು. ಈಗ ನಮಗೆ ನಮಗೆ ಬೇಕಾದಂಥ ವೆಂಡರ್ ಸಿಕ್ಕಿದ್ದಾರೆ, ಅವರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ವೆಂಡರ್ I D ಬರುತ್ತೆ. ಸೆಲೆಕ್ಟ್ ಆದಾಗ ನಾವು ಪೆಚ್ ಅಂತೇಳಿ ಕ್ಲಿಕ್ ಮಾಡಬೇಕು. ಈಗ ಆ ವೆಂಡರ್ ಸಂಬಂಧಪಟ್ಟಂಥ ವಿವರಗಳು ಓಪನ್ ಆಗುತ್ತೆ. ಅಕೌಂಟ್ ನಂಬರನ್ನು ಒಂದ್ಸಲ ನಾವು ಪರಿಶೀಲನೆ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಕಾಂಪೋನೆಂಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಸೆಲೆಕ್ಟ್ ಕಾಂಪೋನೆಂಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಬೇಕಾದಂಥ ಕಾಂಪೌ ಕಾಂಪೋನೆಂಟ್ನ ಹೆಸರನ್ನ ಟೈಪ್ ಮಾಡಿ ಸೆಲೆಕ್ಟ್ ಮಾಡ್ಕೋಬೇಕು. ಅಥವಾ ನಂಬರ್ ಗೊತ್ತಿದ್ರೆ ನಂಬರನ್ನು ಎಂಟರ್ ಮಾಡಿ ನಾವು ಸೆಲೆಕ್ಟ್ ಕೂಡ ಮಾಡ್ಕೋಬೋದು. ಸೆಲೆಕ್ಟ್ ಮಾಡ್ಕೊಂಡ ನಂತರ ಮತ್ತೆ ಮುಂಭಾಗದಲ್ಲಿ ಪ್ರೊಸೀಡ್ ಅಂತ ಆಯ್ಕೆ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿ ನೀವು ಈ ವೆಂಡರ್ಗೆ ಎಷ್ಟು ಅಮೌಂಟನ್ನು ಕೊಡ್ತಾ ಇದ್ದೀರ ಅನ್ನೋದನ್ನು ಇಲ್ಲಿ ಎಂಟರ್ ಮಾಡಬೇಕು. ನಮಗಿಲ್ಲಿ ಲಿಮಿಟ್ ತೋರಿಸುತ್ತೆ. ಇಲ್ಲಿ ಒಟ್ಟು ಎಷ್ಟಿತ್ತು, ಈಗಾಗಲೇ ಎಷ್ಟು ಯುಟಿಲೈಸ್ ಮಾಡಿದ್ದೀವಿ, ಅವೈಲಬಲ್ ಎಷ್ಟಿದೆ ಅಂತ ತೋರಿಸುತ್ತೆ. ನೀವು ಎಷ್ಟು ಈ ವೆಂಡರ್ಗೆ ಎಷ್ಟನ್ನು ಕೊಡ್ತೀರಾ ಅಷ್ಟನ್ನು ಎಂಟರ್ ಮಾಡಿ. ಪೇ ಇ ಟೈಪಲ್ಲಿ ಎರಡು ಇರುತ್ತೆ, ರೆವಿನ್ಯೂ ಮತ್ತು ಕ್ಯಾಪಿಟಲ್ ಅಂತ. ನೀವು ರೆವಿನ್ಯೂ ಅಂತೇಳಿ ಕ್ಲಿಕ್ ಮಾಡಿ. ಡಿಡಕ್ಷನ್ಸ್ ಏನಾದ್ರು ಇದ್ದರೆ ಇಲ್ಲಿ ಎಸ್ ಅಂತ ಟಿಕ್ ಮಾಡಬೇಕಾಗುತ್ತೆ, ಏನೂ ಇಲ್ಲ ಅಂದರೆ ಏನು ಅವಶ್ಯಕತೆ ಇಲ್ಲ. ಇದಾದ ನಂತರ ನಾವು ಆ್ಯಡ್ ಕಾಂಪೋನೆಂಟ್ ಅಂತೇಳಿ ಕೆಳಭಾಗದಲ್ಲಿ ಏನಿದೆ ಅದನ್ನು ಕ್ಲಿಕ್ ಮಾಡಬೇಕು. ಈಗ ಕಾಂಪೋನೆಂಟ್ ಆ್ಯಡ್ ಆಗಿದೆ, ನಾವೇನು ಎಂಟರ್ ಮಾಡಿದ್ವಿ ಅದು. ಅದಾದ ನಂತರ ನಮಗೆ ಕೆಳಭಾಗದಲ್ಲಿ ಆ್ಯಡ್ ವೆಂಡರ್ ಅಂತ ಏನು ಬರುತ್ತೆ, ಇಲ್ಲಿ ಅಮೌಂಟ್ ಬಂದಿರುತ್ತೆ, ಗ್ರ್ಯಾಂಡ್ ಟೋಟಲ್ ಎಷ್ಟು, ಟೋಟಲ್ ಅಮೌಂಟ್ ಎಷ್ಟು ಅಂತೇಳಿ ಅದನ್ನು ನಾವಿಲ್ಲಿ ನೋಡಿಕೊಂಡು ಆ್ಯಡ್ ವೆಂಡರ್ ಅಂತೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ರೆಕಾರ್ಡ್ಸ್ ಆ್ಯಡೆಡ್ ಸಕ್ಸಸ್ಫುಲಿ ಅಂತೇಳಿ ನಮಗೆ ಪಾಪಪ್ ಮೆಸೇಜ್ ಬರುತ್ತೆ, ಅದನ್ನು ಓಕೆ ಅಂತ ಕ್ಲಿಕ್ ಮಾಡಿ. ಪುನಃ ನಾವೀಗ ಏನು ಮಾಡಬೇಕಾಗುತ್ತೆ, ಇಲ್ಲಿ ನಾವು ಆ್ಯಡ್ ಮಾಡಿದಂತಹ ಬೆನಿಫಿಷಿಯರಿ ಡೀಟೇಲ್ಸ್ ಬಂದಿರುತ್ತೆ. ಇಲ್ಲಿ ಇಲ್ಲಿ ಅದನ್ನು ಒಮ್ಮೆ ಚೆಕ್ ಮಾಡ್ಕೋಬೇಕು. ಅನಂತರ ಇಲ್ಲಿ ಸೆಲೆಕ್ಟ್ ಅಂತ ಇದೆ, ಟೋಟಲ್ ಬೆನಿಫಿಷರಿ ಒಂದು, ಅಮೌಂಟ್ ಎಷ್ಟು ಎಲ್ಲ ತೋರಿಸ್ತಾ ಇರುತ್ತೆ. ನೀವು ಇಲ್ಲಿ ಸೆಲೆಕ್ಟ್ ಕಡೆ branch advice or digital signature ಅಂತ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅನಂತರ ಇಲ್ಲಿ ಇನಿಷಿಯೇಟ್ ಪೇಮೆಂಟ್ ಫೈಲ್ ಅಂತ ಏನಿದೆ ಇದನ್ನು ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿದ ನಂತರ ಪೇಮೆಂಟ್ ಫೈಲ್ ಇನಿಷಿಯೇಟ್ ಆಗುತ್ತೆ. ಇದನ್ನು ನಾವು ಓಕೆ ಅಂತೇಳಿ ಕ್ಲಿಕ್ ಮಾಡಬೇಕು. ಈಗ ಸಕ್ಸಸ್ಫುಲಿ ಪೇಮೆಂಟ್ ಫೈಲ್ ಇನಿಷಿಯೇಟ್ ಆಗಿದೆ. ಇಷ್ಟಾದ ನಂತರ ನಾವು ಈಗ checker ಲಾಗಿನ್ನಲ್ಲಿ ಈ ಪೇಮೆಂಟನ್ನು ಅಪ್ರೂವ್ ಮಾಡಬೇಕಾಗುತ್ತೆ. ಅದನ್ನು ನೋಡೋಣ. ಈಗ.
ಈಗ ನಾವು checker ಲಾಗಿನ್ನಲ್ಲಿದ್ದೀವಿ. Maker ಅವರು ತಯಾರಿಸಿದಂತಹ ಬಿಲ್ಲನ್ನು ಅಥವಾ ಪೇಮೆಂಟನ್ನು ಅಪ್ರೂವ್ ಮಾಡ್ತಕ್ಕಂಥದ್ದು ಹೇಗೆ ಅಂತ ನೋಡೋಣ. ಇದರಲ್ಲಿ ನಮಗೆ ಮೇಲ್ಭಾಗದಲ್ಲಿರ್ತಕ್ಕಂಥ ಆಪ್ಷನ್ಗಳಲ್ಲಿ ಅಪ್ರೂವ್ ಅಂತ ಇದೆ. ಅಪ್ರೂವ್ ಮೇಲೆ ಕ್ಲಿಕ್ ಮಾಡಿ ಪೇಮೆಂಟ್ ಅಂತಕ್ಕಂಥ ಆಪ್ಷನ್ ಇದೆ ನಾಲ್ಕನೇ ಆಯ್ಕೆ. ಆ ಪೇಮೆಂಟ್ ಮೇಲೆ ಕರ್ಸರ್ನ ಇಟ್ಕೊಂಡು ಮುಂಭಾಗಕ್ಕೆ ಬಂದರೆ ನಮಗೆ ಅಪ್ರೂವ್ ಪೇಮೆಂಟ್ ಅಂತ ಹೇಳಿ ಆಯ್ಕೆ ಕಾಣಿಸುತ್ತೆ. ಆ ಅಪ್ರೂವ್ ಪೇಮೆಂಟ್ ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಆರ್ಡರ್ ನಂಬರನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಕಾಂಪೋಸಿಟ್ ಸ್ಕೂಲ್ ಗ್ರ್ಯಾಂಟ್ ಅಂತ ಏನು Maker ಲಾಗಿನ್ನಲ್ಲಿ ಮಾಡಿದ್ವಿ ಅದು ಬಂದಿರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಎಚ್ ಅಂತ ಹೇಳಿ ಕ್ಲಿಕ್ ಮಾಡಬೇಕು. ಈಗ ಅದಕ್ಕೆ ಸಂಬಂಧಪಟ್ಟಂತಹ ಫೈಲ್ ಓಪನ್ ಆಗುತ್ತೆ. ಅದರಲ್ಲಿರ್ತಕ್ಕಂಥ ಎಲ್ಲ ವಿವರಗಳನ್ನು ನೋಡ್ಕೋಬೇಕು. ನೋಡ್ಕೊಂಡಾದ್ಮೇಲೆ ಕೆಳಭಾಗದಲ್ಲಿ ಅಕೌಂಟ್ ನಂಬರು, ವೆಂಡರ್ದು, ಅವ್ರಿಗೆ ಎಷ್ಟು ಅಮೌಂಟ್ ಕೊಡ್ತಾ ಇದ್ದೀವಿ, ಯಾವ ಡೇಟಲ್ಲಿ Initiate ಮಾಡಿದ್ದೀವಿ, ಡಿಡಕ್ಷನ್ಸ್ ಏನಾದ್ರು ಇದೆಯಾ ಎಲ್ಲದೂ ಕೂಡ ತೋರಿಸುತ್ತೆ. ಇದಾದ ನಂತರ ನಾವು ಇದೆಲ್ಲ ನೋಡಿಕೊಂಡು approve and generate O T C advice ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಪೇಮೆಂಟ್ ಸಕ್ಸಸ್ಫುಲಿ ಅಪ್ರೂವ್ಡ್ ಅಂತ ಬರುತ್ತೆ. ಅದರ ನಂಬರ್ ಕೂಡ ಬರುತ್ತೆ, ಆರ್ಡರ್ ನಂಬರ್. ಅದನ್ನು ಕ್ಲೋಸ್ ಮಾಡಬೇಕು. ಈಗ ನಾವು ಪಿ ಪಿ ಎಯನ್ನು ಅಂದರೆ ಪೇಮೆಂಟ್ ಅಡ್ವೈಸನ್ನು ಪ್ರಿಂಟ್ ತೊಗೋಬೇಕಾಗತ್ತೆ. ಪೇಮೆಂಟ್ ಅಡ್ವೈಸನ್ನು ಪ್ರಿಂಟ್ ತೊಗೊಳ್ಳೋಕ್ಕೆ ಅಪ್ರೂವ್ ಅಂತಕ್ಕಂಥ ಆಯ್ಕೆಗೆ ಹೋಗಿ ಅಲ್ಲಿ ಪೇಮೆಂಟ್ ಅಂತ ಏನು ಆಯ್ಕೆ ಇರುತ್ತೆ, ಅದರ ಮೇಲೆ ಕರ್ಸರ್ನ ಇಟ್ಕೊಂಡು ಮುಂಭಾಗಕ್ಕೆ ಬಂದರೆ ನಮಗೆ ಅಪ್ರೂವ್ ಪೇಮೆಂಟ್ಗಿಂತ ಕೆಳಭಾಗದಲ್ಲಿ generate P P A D S C ಅಂತ ಇರುತ್ತೆ, ಅದನ್ನು ನಾವು ಕ್ಲಿಕ್ ಮಾಡಬೇಕು. ಈಗ ನಮಗೆ ಇಲ್ಲಿ ನಾವು ಯಾವ್ಯಾವ ಪಿ ಪಿ ಎನ್ನು ಪೇಮೆಂಟ್ ಅಡ್ವೈಸನ್ನು ಪ್ರಿಂಟ್ ತೊಗೋಬೇಕು ಅದರದ್ದೆಲ್ಲ ಲಿಸ್ಟ್ ಇರುತ್ತೆ. ಇಲ್ಲಿ ನಾವು ಯಾವಾಗ ಬೇಕಾದರೂ ಕೂಡ ಇಲ್ಲಿಂದ ಪ್ರಿಂಟನ್ನು ತಗೋಬೋದಾಗಿರುತ್ತೆ. ಈಗ ನಾವು ಆಲ್ರೆಡಿ ಒಂದನ್ನು ತೊಗೊಂಡಾಗಿದೆ. ಈಗ ತೊಗೊಳ್ಬೇಕಾಗಿರೋದು ಏನು ರೀಸೆಂಟಾಗಿ ಬಂದಿರುತ್ತೆ ಅದರ ಅಡ್ವೈಸ್ ಬೇಕಾಗಿರುತ್ತೆ. ಹಾಗಾಗಿ ನಾವು ಅದರ ಅಡ್ವೈಸ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಥರ ಒಂದು P D F file open ಆಗುತ್ತೆ. ಇದನ್ನು ಪ್ರಿಂಟ್ ತೊಗೊಂಡು ಇದಕ್ಕೆ ಯಾರ್ಯಾರು ಸೈನ್ ಮಾಡಬೇಕಾಗಿರುತ್ತೆ, ಈ ಅಕೌಂಟಿಗೆ ಸೈನ್ ಮಾಡ್ತಕ್ಕಂಥವ್ರು ಯಾರ್ಯಾರು ಇರ್ತಾರೆ ಅವರು ಸೈನ್ ಮಾಡಿ ಇದನ್ನು ಬ್ಯಾಂಕಿಗೆ ಹತ್ತು ದಿನಗಳ ಒಳಗಾಗಿ ಏನು ಮಾಡಬೇಕಾಗುತ್ತೆ ಅಂದರೆ ಇದನ್ನು ಬ್ಯಾಂಕಿಗೆ ಕೊಡಬೇಕಾಗತ್ತೆ, ಇಲ್ಲಾಂದರೆ ಅದು ಎಕ್ಸ್ಪೈರಿ ಆಗುತ್ತೆ. ಈ ರೀತಿಯಾಗಿ ಅಪ್ರೂವನ್ನು checker ಲಾಗಿನಲ್ಲಿ ಮಾಡ್ತಕ್ಕಂಥದ್ದು. ಧನ್ಯವಾದಗಳು.